ನೀರು ಕೊಡುವಂತ ಇಷ್ಟು ಜನ ಪ್ರಧಾನಮಂತ್ರಿಗಳು ಮುಖ್ಯಮಂತ್ರಿಗಳಾಗಿದ್ರು, ಮಾಡಕ್ಕಾಗಿರ್ಲಿಲ್ಲ. ಎಪ್ಪತ್ತೈದು ವರ್ಷ ಆದ್ರೂ ಆಗಿರ್ಲಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದ ಮೇಲೆ ಪ್ರತಿಯೊಬ್ಬರು ಮನೆಗೂ ನೀರು ಕೊಡಬೇಕು. ಅಧಿಕಾರಿಗಳು ಹೇಳಿದಂತೆ ಹೆಂಗ್ ಸಾಧ್ಯ ರೀ, ನೂರ ಮೂವತ್ತು ಕೋಟಿ ಜನಸಂಖ್ಯೆ ಐತಿ, ಹೆಂಗಾಗತ್ತೆ? ನೂರು ಕೋಟಿ ಮನೆಗಳಿದಾವು, ಹೆಂಗಾಗತ್ತೆ? ಎಷ್ಟರ ಇರ್ಲಿ, ಅದು ನಮ್ಮ ದೇಶ, ನಮ್ಮ ದೇಶದ ಜನ ನೀರು ಕೊಡ್ಲಿಲ್ಲ ಅಂದ್ರೆ ಯಾವುದು ವ್ಯವಸ್ಥೆ ಇದು ಅಂತ ಹೇಳಿ ಕೆಂಪು ಕೋಟೆಯಿಂದ ಅವತ್ತು ನಾಲ್ಕು ವರ್ಷದಿಂದ ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಂತಕ್ಕೆ ಎಲ್ಲರಿಗೂ ಕುಡಿಯೋ ನೀರು ಕೊಡಬೇಕು ಅಂತ. ದೊಡ್ಡ ಸಾಹಸದ ಕೆಲಸ, ಬಹಳ ಜನ ಆಗೋದಿಲ್ಲ ಅಂತ. ಆದ್ರೆ ಇವತ್ತು ನಿಮ್ಮ ಊರಾಗ ಜಲ್ ಜೀವನ್ ಮಿಷನ್ ಬಂದೈತಿಲ್ಲ, ಬಂದೈತಿಲ್ಲ, ನಳ ಬಂದವಲ್ಲ ಮನೆಗೆ, ಇನ್ನ ಯಾಕೆ ಬಂದಿಲ್ಲ? ಚಾಲು ಇಲ್ಲ ಅಂತಂದ್ರೆ ನೀರಿಲ್ಲ. ಅದ ಯಾಕಂದ್ರೆ ಬರಗಾಲ ಐತಿ, ನೀರಿಲ್ಲ. ನೀರ್ ಬಂದ್ಕೊಳ್ಳೆ ಈಗ ಹೊಳಿಯಿಂದ ಬರ್ತೈತಿ, ಎಲ್ಲಿಂದ ಬರ್ತೈತಿ ಈಗ? ಹಾ, ಅದೇ ಮಲಪ್ರಭಾ ನವಲ್ ತೀರ್ಥದಿಂದ, ಅದೇ ಅಲ್ಲಿ ನೀರ್ ಇಲ್ಲದಕ್ಕೆ ಆಗೈತಿ, ಈಗ ಬರ್ತೈತಿ. ಎಲ್ಲಿ ಮಲಪ್ರಭಾ, ಎಲ್ಲಿ ಯಾರಾದ್ರೂ ನಾವು ಯೋಚನೆ ಮಾಡಿದ್ವ ಇಲ್ಲ, ಬರ್ತೈತಿ. ಈಗ ನೆಕ್ಸ್ಟ್ ಪೂರ್ಣ ಪೂರ್ಣ ಬರಲೇಬೇಕು, ಬಂದೇ ಬರ್ತದೆ, ಚಿಂತೆ ಬಿಡ್ರಿ. ಬರುವಾಗ ನೋಡ್ಕೊಳ್ಳೋ ಜವಾಬ್ದಾರಿ ನಂದಿದೆ, ನಾ ಮಾಡ್ಕೊಡ್ತೀನಿ. ಮುಖ್ಯಮಂತ್ರಿ ಆಗಿ ಸುಮಾರು ಇಪ್ಪತ್ತು ಸಾವಿರ ಕೋಟಿ ಇದಕ್ಕೆ ನಾನು ದುಡ್ಡನ್ನ ಕೊಟ್ಟಿದ್ದೇನೆ, ಎಲ್ಲರ ಮನೆಗೆ ನೀರು ಕೊಡೋ ಸಲುವಾಗಿ. ಕೋವಿಡ್ ಬಂತು, ಕೋವಿಡ್ನಾಗ ಎಲ್ಲರಿಗೂ ಚುಚ್ಚುಮದ್ದನ್ನು ಕೊಟ್ಟರು, ವ್ಯಾಕ್ಸಿನೇಷನ್, ಅದರಿಂದ ಋಣ ತೀರಿಸ್ಬೇಕಾಯ್ತು. ನೀರು ಕೊಟ್ಟಂತ ನರೇಂದ್ರ ಮೋದಿ ಋಣ ತೀರಿಸ್ಬೇಕಾಯ್ತು. ಅನ್ನ ಕೊಟ್ಟಿರುವಂತ ನರೇಂದ್ರ ಮೋದಿ ಋಣ ತೀರಿಸ್ಬೇಕಾಯ್ತು. ಇನ್ನ ದೊಡ್ಡ ಕಾರ್ಯಕ್ರಮ, ಇನ್ನ ಅಭಿವೃದ್ಧಿಗಳು, ರಸ್ತೆಗಳು, ರೈಲು ಅಭಿವೃದ್ಧಿ ಆಗ್ಬೇಕು ಈ ದೇಶಕ್ಕೆ. ಆ ಅಭಿವೃದ್ಧಿಯಲ್ಲಿ ನಮ್ದು ಕೂಡ ಪಾಲಿರ್ಬೇಕಾದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡೋದ್ರಲ್ಲೂ ಕೂಡ ನಮ್ಮ ಕಾರ್ಯ ಇದೆ. ಈಗ ಬರಗಾಲ ಬಂದಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಯಾವುದೇ ಕಾರ್ಯಕ್ರಮ ಹಾಕಿಲ್ಲ. ಎರಡ್ ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳ್ತಾರೆ, ಅದು ಎಲ್ಲರೂ ಕೂಡ ಮೋಸ ಬಂದ
ಯಾವ್ದು ಇಲ್ಲ ಇಲ್ರಿ. ನಾಳೆ ಅಂತಾರ, ಇಲ್ಲ ಇಲ್ರಿ.
ಅದು ನಿನ್ನ ನಿನ್ನ ಮನಸ್ಸಿನಾಗಿದ್ದಿದ್ದೆಲ್ಲ ಮಾತಾಡ್ತಾರೆ.
ಅಲ್ಲ, ನಮ್ಮ ಅದು ಮನ್ಸಿಗೆ ಮನ್ಸಿಗೆ ಉತ್ತರ ನಾವು ಹೇಳ್ಬಿಡ್ತೀವಿ ರೀ.
ಹೌದಾ?
ಹಾಂ, ತಡಿ, ಮಾತಾಡ.
ಮಾತಾಡಿ ತಡಿ.
ಮಳೆ ಬಂದು ಪ್ರವಾಹ ಬಂದಾಗ ನಾವು ಹದಿಮೂರು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಒಂದು ಹೆಕ್ಟರ್ಗೆ, ಈಗ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ನೀರಾವರಿ ಇದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿವಿ ನಾವು, ನಾನು ಮುಖ್ಯಮಂತ್ರಿ ಇದ್ದಾಗ. ಹೀಗೆ ರೈತರ ಸಂಕಷ್ಟದಲ್ಲಿದ್ದಾಗ ಒಂದು ಸರ್ಕಾರ ಬಂದು ನಿಲ್ಲುವಂಥದ್ದು ಒಂದು ಜವಾಬ್ದಾರಿ. ಇವತ್ತು ಬರಗಾಲ ಬಂದಿದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ದನಕರುಗಳ ಕುಡಿಯೋ ನೀರಿನ ಸಮಸ್ಯೆ ಇದೆ, ಮೇವಿಲ್ಲ. ಆದ್ರೂ ಕೂಡ ಇವತ್ತು ಸರ್ಕಾರ ಈ ಕಡೆ ತಿರುಗಿ ನೋಡ್ತಾ ಇದೆ.
ಒಂದ್ ನಮೂನಿ ಇದೊಂದು ದರಿದ್ರ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ. ಅಭಿವೃದ್ಧಿ ಹತ್ತು ತಿಂಗಳಲ್ಲಿ ಒಂದು ನಯಾ ಪೈಸೆ ಕೂಡ ಅಭಿವೃದ್ಧಿ ಆಗಿಲ್ಲ. ಆದ್ರಿಂದ ನಾವು ರೈತ ವಿದ್ಯಾರ್ಥಿ ವೇತನ ಮಾಡಿದ್ವಿ, ರೈತರ ಮಕ್ಕಳು ವಿದ್ಯೆ ಕಲೀಲಿ ಅಂತ. ಯಾಕಂದ್ರೆ ಭೂಮಿ ಎಷ್ಟಿದೆ ಅಷ್ಟೇ ಇದೆ, ಅದ್ರ ಮೇಲೆ ಅವಲಂಬಿತವಂತ ರೈತರ ಮಕ್ಕಳು ಹೆಚ್ಚಾಗಿದೆ. ಈಗ ಇಪ್ಪತ್ತು ವರ್ಷದಿಂದ ಹತ್ತು ಎಕರೆ ಇದ್ರು, ಇಬ್ರು ಅಣ್ತಮ್ಮರಿದ್ರು.
ಹ್ಞೂ
ಈಗ ಅವ್ರ ಮಕ್ಕಳು ಅವ್ರ ಮಕ್ಕಳಾಗಿ ಒಬ್ಬೊಬ್ಬರಿಗೆ ಒಂದೊಂದು ಎಕರೆ ಬರ್ತೈತಿ, ಒಂದು ಐದೈದು ಎಕರೆ ಬರ್ತೈತಿ. ಅದ್ರಾಗ ಅವ್ ಏನು ಉತ್ತಬೇಕು, ಏನ್ ಬೆಳಿಬೇಕು, ಅದಕ್ಕೆ ಅವ್ರ ಮಕ್ಕಳು ಕೂಡ ವಿದ್ಯಾವಂತರಾಗಿ ಬೇರೆ ಬೇರೆ ಕಸಬಿನಲ್ಲಿ ಇರ್ಲಿ ಅಂತ ಹೇಳಿ ನಾವು ವಿದ್ಯಾರ್ಥಿ ವೇತನ ಮಾಡಿದ್ವಿ. ಈ ಸರ್ಕಾರ ಅದನ್ನು ನಿಲ್ಲಿಸಿದೆ, ಕಿಸಾನ್ ಸನ್ಮಾನ್ ಯೋಜನೆ ನಿಲ್ಲಿಸಿದೆ, ಯಶಸ್ವಿನಿ ಯೋಜನೆ ಮಾಡಿದ್ವಿ ರೈತರಿಗೆ ವಿಮಾ ಯೋಜನೆ, ಅದನ್ನು ನಿಲ್ಲಿಸಿದೆ.
ಅದು ಯಾವುದೇ ಇಲ್ಲ ಇಲ್ರಿ ಸರ.
ಹೀಗಾಗಿ ಇವತ್ತು ಸಂಕಷ್ಟದಲ್ಲಿ ರೈತರಿದ್ದಾರೆ.
ಅಲ್ಲ, ಉತ್ತರ ಕೊಡೋಣ ಅವ್ರಿಗೆ. ಮುಗಿದ್
ಈ ಸಂಕಷ್ಟವನ್ನ ದೂರ ಮಾಡ್ಬೇಕಾದ್ರೆ ಮತ್ತೆ ರೈತರ ಪರವಾಗಿರುವಂತ ನರೇಂದ್ರ ಮೋದಿ ಅವರ ಸರ್ಕಾರ ಕೇಂದ್ರದಲ್ಲಿ ಬರಬೇಕಾಗಿದೆ.
ಯಾಗಾದ್ರೂ ಬರ್ತಾನೆ.
ಅವರು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಮಾಡಿದ್ರು, ಶೌಚಾಲಯಗಳನ್ನು ಮಾಡಿದ್ರು, ಗ್ಯಾಸ್ ಕೊಟ್ಟರು, ಐದು ಕೆಜಿ ಅಕ್ಕಿ. ಶಕ್ತಿಶಾಲಿ ಇದ್ದಾನೆ. ಅಮೆರಿಕ ಕಡೆನೂ ನೋಡ್ಲಿಲ್ಲ, ರಷ್ಯಾ ಕಡೆನೂ ನೋಡ್ಲಿಲ್ಲ, ಯಾರ ಕಡೆನೂ ನೋಡ್ಲಿಲ್ಲ. ಭಾರತದ ಒಂದು ರಕ್ಷಣೆ ಮಾಡುವಂತದ್ದು ನಮ್ಮ ಜವಾಬ್ದಾರಿ, ನಮ್ಮ ನಿರ್ಣಯ ಅಂತ ಹೇಳಿ ಗಟ್ಟಿಯಾಗಿ ನಿಲ್ಲುವಂತ ಇತ್ತು. ಇಡೀ ವಿಶ್ವಕ್ಕೆ ಗೊತ್ತಾಯ್ತು, ಇಲ್ಲೊಬ್ಬ ಗಟ್ಟಿ ಲೀಡರ್ ಬಂದಾನ. ಚೈನಾದವರು ಒಳಗಡೆ ಬರ್ತಿದ್ರು ಪ್ರತಿ ಸತಿ ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಹಂಗೆ ಒಳಗ್ ಬರ್ತಿದ್ರು ಅರುಣಾಚಲ ಪ್ರದೇಶದಲ್ಲಿ. ಯಾಕ್ರೇಜ್ ಬಂದ ಇವರು ಬಂದ ಮೇಲೆ ಹಿಮ್ಮೆಟ್ಟಿ ಅವ್ರನ್ನ ಹಿಂದ್ ಸರಿಸಿದ್ರು. ಚೈನಾ ಬಹಳ ದೊಡ್ಡ ದೇಶ, ಬಹಳ ದೊಡ್ಡ ಮಿಲಿಟರಿ ಅಂತ ಎಲ್ಲರಿಗೂ ಭಯ. ಅಂದ್ರೆ ನರೇಂದ್ರ ಮೋದಿಗೆ ಭಯ ಅನ್ನೋದೇ ಗೊತ್ತಿಲ್ಲ. ಹೀಗಾಗಿ ಒಂದು ನಿರ್ಣಾಯಕವಾಗಿರುವಂತಹ ಒಂದು ನಾಯಕತ್ವ ಇವತ್ತು ನಮ್ಮ ದೇಶಕ್ಕಿದೆ. ಕೋವಿಡ್ ಬಂತು. ಕೋವಿಡ್ ಬಂದಾಗ ದೊಡ್ಡ ದೊಡ್ಡ ರಾಷ್ಟ್ರಗಳು ತತ್ತರಿಸೋದು, ಇಡೀ ವಿಶ್ವ ತತ್ತರಿಸೋದು. ಹೆಂಗ್ ಮಾಡ್ಬೇಕನ್ನುವಂಥ ನೂರ ಮೂವತ್ತು ಕೋಟಿ ಜನಸಂಖ್ಯೆ ನಮ್ದು, ಇಷ್ಟು ದೊಡ್ಡ ಜನಸಂಖ್ಯೆನ ಉಳಿಸ್ಬೇಕು. ಒಂದ್ ದಿವ್ಸನೂ ವಿಶ್ರಮಿಸದೆ ಸುಮಾರು ಒಂದೂವರೆ ವರ್ಷ ಇರುವಂತಹ ಕೋವಿಡ್ ಅನ್ನ ಎದುರಿಸಿ ಕೂಡ ಆರೋಗ್ಯದ ಸುರಕ್ಷಾ ಛತ್ರವನ್ನು ಚಕ್ರವನ್ನು ಕೊಟ್ಟಿದ್ದಾರೆ. ನೀವ್ಯಾರು ಕೂಡ ಇವತ್ತು ಮಾಸ್ಕ್ ಹಾಕೊಂಡಿಲ್ಲ. ನಮ್ಗೆ ಕೋವಿಡ್ ಅನ್ನುವಂತ ಸಂದರ್ಭದಲ್ಲಿ, ಜೀವ ಕಳ್ಕೊಳ್ಳುವಂತ ಸಂದರ್ಭದಲ್ಲಿ ನಮ್ಮ ಜೀವ ಉಳಿಸಿರುವಂತ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಾವು ಕೃತಜ್ಞತೆ ಹೇಳ್ಬೇಕು ಬೇಡ? ಆದ್ರಿಂದ ಯಾವ ರೀತಿ ಹೇಳ್ಬೇಕು ಅದನ್ನ? ಈಗ ಅವ್ರನ್ನ ಗೆಲ್ಲಿಸುವ ಮುಖಾಂತರ ಮತ್ತಿನ್ನೂ ಹೆಚ್ಚಿನ ಕೆಲಸ ಮಾಡಪ್ಪ ಅಂತ ನೀನು ಒಂದು ಆದೇಶ.